आओ झुककर सलाम करें उन्हें जिनके हिस्से में ये मुकाम आता है। किस कदर खुशनसीब है वो लोग, खून जिनका वतन के काम आता है, खून जिनका वतन के काम आता है, खून जिनका वतन के काम आता है।
ಪ್ರಾಥಮಿಕ ಶಾಲೆ ನಿತ್ಯಶ್ರೀ ತಂಡದ ನಾಯಕಿ ಸನ್ಮಾನ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆ ಹಾಕ್ತಾ ಇರುವಂತದ್ದು. ಸರ್ಕಾರಿ ಕಿವುಡ ಮತ್ತು ಮೂಗ ಮಕ್ಕಳ ಶಾಲೆ ಪ್ರಾಥಮಿಕ ಮಾನ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆ ಹಾಕ್ತಾ ಇರುವಂತದ್ದು. ಎಂಜಿಎಂ ಹಿರಿಯ ಪ್ರಾಥಮಿಕ ಶಾಲೆ ಗುರುರಾಜ್ ತಂಡದ ನಾಯಕ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಬಾಲಭಾರತಿ ಪ್ರಾಥಮಿಕ ಶಾಲೆ ಭರತ್ ತಂಡದ ನಾಯಕ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆ ಹಾಕ್ತಾ ಇದ್ದಾರೆ. ಅದರ ಹಿಂಭಾಗದಲ್ಲಿ ಸಂತ ಜೋಸೆಫರ ಬಾಲಕರ ಕಪ್ಸ್ ವಿಭಾಗ ಬಿ ಕಿಶೋರ್ ಕುಮಾರ್ ತಂಡದ ನಾಯಕ ಮಾನ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆ ಹಾಕ್ತಾ ಇರುವಂತದ್ದು. ಮಕ್ಕಳ ಮಂಟಪ ಹಿರಿಯ ಪ್ರಾಥಮಿಕ ಶಾಲೆ ಅತಿಥಿ ಸೋಮನಾಥ್ ಗಾಯಕ್ವಾಡ್ ತಂಡದ ನಾಯಕಿ ಮಾನ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆ ಹಾಕ್ತಾ ಇರುವಂತದ್ದು. ಡ್ರೀಮ್ ವರ್ಲ್ಡ್ ಹಿರಿಯ ಪ್ರಾಥಮಿಕ ಶಾಲೆ ಸಾಶಿಯಾ ಕೊಡಪಾದಿ ತಂಡದ ನಾಯಕಿ ಮಾನ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆಗಳನ್ನು ಹಾಕ್ತಾ ಇರುವಂತದ್ದು. ಸತ್ಯಂ ಇಂಟರ್ನ್ಯಾಷನಲ್ ಪ್ರೌಢಶಾಲೆ ಅನುಜ ತಂಡದ ನಾಯಕಿ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆಗಳನ್ನು ಹಾಕ್ತಾ ಇರುವಂತದ್ದು. ಅನಂತರದಲ್ಲಿ ಆರ್ಟಿಜಿ ಪ್ರೌಢಶಾಲೆ ಶಿಫಾ ತಂಡದ ನಾಯಕಿ ತುಕುಡಿಯ ಸಮೇತ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಅದರ ಹಿಂಭಾಗದಲ್ಲಿ ಡ್ರೀಮ್ ವರ್ಲ್ಡ್ ಪ್ರೌಢಶಾಲೆ ಲಕ್ಷ್ಯ ತಂಡದ ನಾಯಕಿ ತುಕುಡಿಯ ಸಮೇತ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆ ಹಾಕ್ತಾ ಇರುವಂತದ್ದು. ಅನಂತರದಲ್ಲಿ ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಪಿಎಂ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆಯ ಅಡಿಯಲ್ಲಿ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇದ್ದಾರೆ ಜೆಸ್ಕಾಂ ಬಳ್ಳಾರಿ.
ನಮ್ಮ ದೇಶ ಸುಮಾರು ಜಾತಿ ಇದ್ದಾರೆ, ಸುಮಾರು ಭಾಷಾ ಇದ್ದಾರೆ, ಕಲ್ಚರ್ ಡಿಫ್ರೆಂಟ್ ಇದ್ದಾರೆ. ಎಲ್ಲರೂ ಕಲ್ತಿ ಇವತ್ತು ನಮ್ಮ ಭಾರತ ದೇಶ 6ನೇ ಪ್ಲೇಸ್ ನಲ್ಲಿ ಇದೆ. ವಿಶ್ವನಲ್ಲಿ 6th place, 6ನೇ ಪ್ಲೇಸ್ ಇದೆ. ಈ ಸ್ಥಾನಕ್ಕೆ ಬರ್ಬೇಕಂದ್ರು ಮೊದಲು 100ಕ್ಕಿಂತ ದೇಶಕ್ಕಿಂತ ಕೆಳಗಿತ್ತು. ಇವಾಗ 6ನೇ ಪ್ಲೇಸ್ ಇದೆ ವಿಶ್ವನಲ್ಲಿ. ಮೊದಲು ನಮ್ಮ ದೇಶದಲ್ಲಿ ಎಜುಕೇಶನ್ ಇದ್ದಿಲ್ಲ, ಶಾಲೆ ಇದ್ದಿಲ್ಲ, ಕಾಲೇಜ್ ಇದ್ದಿಲ್ಲ, ಮೆಡಿಕಲ್ ಕಾಲೇಜ್ ಇದ್ದಿಲ್ಲ, ಡಾಕ್ಟರ್ಸ್ ಇದ್ದಿಲ್ಲ, ಇಂಜಿನಿಯರ್ಸ್ ಇದ್ದಿಲ್ಲ, ಯಾವುದು ಇಂಡಸ್ಟ್ರಿ ಇದ್ದಿಲ್ಲ, ಯಾವುದು ಹಾಸ್ಪಿಟಲ್ ಇದ್ದಿಲ್ಲ, ಅಗ್ರಿಕಲ್ಚರ್ ಯಾವುದು ಇಲ್ಲ, ರೋಡ್ಸ್ ಇದ್ದಿಲ್ಲ, ಕುಡಿಯೋಕೆ ನೀರಿಗೂ ಸಮಸ್ಯೆ ಇತ್ತು, ಕರೆಂಟ್ ಇದ್ದು ಸಮಸ್ಯೆ ಇತ್ತು, ಏರ್ಪೋರ್ಟ್ ಇದ್ದಿಲ್ಲ, ಆ ತರ ಸುಮಾರು ಹಾಸ್ಟೆಲ್ ಇದ್ದಿಲ್ಲ ಮಕ್ಕಳಿಗೆ. ಇವಾಗ ನಮ್ಮ ದೇಶದಲ್ಲಿ.